ಈಗ ಇಲ್ಲಿ ನಮ್ಮ ಮನೆಯಿಂದ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಅಂದರೆ ನಮ್ಮ ಅತ್ತೆ ಮನೆಯಿಂದ ಹೊರಡ್ತಾ ಇದ್ದೀವಿ. ಅಲ್ಲಿ ಬೆಳಗಾವಿಗೆ ಹೋಗಿ ನಮ್ಮ ಮನೆಯೇ, ಅದು ನಿಮಗೆ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ.
ನಮ್ಮನೆ. ಹಾಂ, ಬೆಳಗಾವಿ ಹೊಂಟೀವಿ.
ನಾವಿವಾಗ ಬೆಳಗಾಂ ಹೊರಡ್ತಾ ಇದ್ದೀವಿ. ಈಗ ನೋಡಿ, ಬನ್ನಿ ಬ್ಯಾಗ್ ತಗೊಂಡು. ಮಳೆ ಬರಂಗಾಗ್ತಿದೆ, ಅದಕ್ಕೆ ಸಂಜೆ ಅಲ್ವಾ ಹೊರಡ್ತಾ ಇದ್ದೀವಿ.
Hi hello friends, good morning. ಇವತ್ತು ಭಾನುವಾರ ಆಗಿರೋದ್ರಿಂದ ನಾವು ಈ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೊಂಟೀವಿ. ಇಲ್ಲೇ ಕಿತ್ತೂರು ಪಕ್ಕನೇ, ಕಿತ್ತೂರಿಂದ ಒಂದು ಕಿಲೋಮೀಟ್ರ್ ಅಂತರದಲ್ಲೈತೆ. ಗಿರಿಯಾಲು ಚೆನ್ನಾಪುರ ಅಂತ, ಚೆನ್ನಾಪುರದಲ್ಲೈತೆ. ಕಿತ್ತೂರಿಂದ ಒಂದು ಕಿಲೋಮೀಟ್ರ್ ಅಷ್ಟೇ ಅದು. ಇವಾಗ ಸೈನಿಕ ಶಾಲೆ ಹತ್ರ ಇದ್ದೀವಿ. ಅದೇ ನೋಡಿ ಫ್ರೆಂಡ್ಸ್, ಸೈನಿಕ ಶಾಲೆ ರೋಡು. ಇವಾಗ ಮುಂದೆ ಇನ್ನೊಂದು ಎರಡು ಕಿಲೋಮೀಟ್ರ್ ಐತೆ ನಮಗೆ ಸೂರ್ಯನಾರಾಯಣ ದೇವಸ್ಥಾನ.
ಹೆಂಗಿದ್ರು ದೇಗಾವ್ ಬಂದಿದ್ವಲ್ಲ, ಹಂಗೆ ಹೋಗ್ತಾ ಊರಿಗೆ ಹೋಗ್ತಾ ನೋಡ್ಕೊಂಡು ಹೋಗೋಣ ಅಂತೇಳಿ
ಹಾಂ, ಅಮ್ಮನ ಹತ್ರ ಹ್ಞೂ ಅಮ್ಮನ ಹತ್ರ ಬಂದಿದ್ವಲ್ಲ, ಹೋಗ್ತಾ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಈಗ ಹೊರಡ್ತಾ ಇದೀವಿ ಬೆಳಗಾಮಿಗೆ, ಅದಕ್ಕೆ ಹಿಂಗೆ ನೋಡ್ಕೊಂತ ಹೋಗ್ತೀವಿ.
ಸರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ದೇವಸ್ಥಾನ, ಸೂರ್ಯನಾರಾಯಣ ದೇವಸ್ಥಾನ. ಜನ ಬೆಳಿಗ್ಗೆ ಬಂದು ಹೋಗಿರಬೇಕು. ನಾವು ಇವಾಗ ಬೆಳಗಾವಿಗೆ ಹೋಗಬೇಕಾದ್ರೆ ಓ ದೇವಸ್ಥಾನಕ್ಕೆ ಹೋಗಿ ಹೋಗ್ಬೇಕಂತ ಅಂದ್ಕೊಂಡ್ವಿ. ಅದಕ್ಕೆ ನಾವು ಇವಾಗ ಲೇಟಾಗಿ ಬಂದ್ವಿ. ಜನ ಬೆಳಗ್ಗೆ ಬಂದು ಹೋಗಿರ್ಬೇಕು, ಅದಕ್ಕೆ ಹಿಂಗೆ ಕಾಣ್ತಿಲ್ಲ. ಅದೇ ನೋಡಿ ಫ್ರೆಂಡ್ಸ್, ಕಿತ್ತೂರು ಇಲ್ಲಿಂದ ಒಂದು ಕಿಲೋಮೀಟ್ರ್ ಅಷ್ಟೇ. ಚೆನ್ನಾಗೈತೆ ಊರು ಬಿಟ್ಟು ಚೆನ್ನಾಗೈತೆ, ದೂರಕ್ಕೆ ಮೇಲಕ್ಕೆ ಹೈಟಿಗೈತೆ, ಚೆನ್ನಾಗೈತೆ. ಇದು ಗುಡ್ಡದ ಕರಿಯಮ್ಮ ದೇವಸ್ಥಾನ ಅಂತೆ ಇದು. ಅಲ್ಲಿ ನೋಡಿ ಫ್ರೆಂಡ್ಸ್, ಇದೇ ದೇವಸ್ಥಾನ, ಸೂರ್ಯನಾರಾಯಣ ದೇವಸ್ಥಾನ. ಬಾಗ್ಲು ಬಾಗ್ಲೇ ಇಷ್ಟು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ದೇವರು ಸೂರ್ಯನಾರಾಯಣ.
ಹ್ಞೂ
ಇಲ್ರಿ, ಅವ್ರು ಶಿವಮೊಗ್ಗದವ್ರ, ನಮ್ಮ ಮಿಸಸ್ರವ್ರು. ಸಂಗೀತಾ.
ಹ್ಞೂ ನಾನು ಶಿವಮೊಗ್ಗ ಅಲ್ಲ, ನಂಗೆ ಶಿವಮೊಗ್ಗದೇ ಮಾಡ್ತಾರೆ.
ಹಾಂ, ಸೂರ್ಯನಾರಾಯಣ ದೇವರು ಚೆನ್ನಾಪುರ ಅಲ್ರಿ ಇದು? ಕಿತ್ತೂರಿಂದ ಒಂದು ಕಿಲೋಮೀಟ್ರ್ ಅಟ್ಟೆ ಫ್ರೆಂಡ್ಸ್, ಚೆನ್ನಾಪುರ ಅಂತ. ಹಾಂ, ಗಿರಿಯಾಲ್ ಚೆನ್ನಾಪುರ.
ನೋಡಿ ಫ್ರೆಂಡ್ಸ್,
ಮಂಜುನಾಥ್ ವಾಂಗಿ ಕನ್ನಡ ಲಾಗ್ಸ್ ಅಂತ ಇದೆ. ವಾಂಗಿ ಡಬ್ಲ್ಯೂ
ಇಲ್ಲಿ ನೋಡಿ ಚಂದ್ರದೇವ ದೇವಸ್ಥಾನ, ಸುತ್ತಲೂ ನವಗ್ರಹ ಇದೆ. ಇಲ್ಲಿ ನೋಡಿ ಮಂಗಳದೇವ.
ಆ ದೇವ್ರ ಹೆಸರು ತೋರ್ಸ್ಕೊಂಡು ಹೋಗು.
ಹ್ಞೂ ಮಂಗಳದೇವ. ಇಲ್ಲಿ ರಾಹು, ರಾಹು ದೇವ, ರಾಹು.
ಏನ ಯಾರು
ಯಾಕಂದರೆ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ನವಗ್ರಹದ್ದೇ ಶ್ರೇಷ್ಠತೆ.
ಅವ್ರು ಬೇರೆ ಜನ ಎಲ್ಲಿ ಇವಾಗ ಆರು ಕರ್ನಾಟಕ
ಹಾಗಾಗಿ ಇಲ್ಲಿ ನೋಡಿ ಶನಿ ದೇವನ ದೇವರು.
ಎಲ್ಲರೂ
ಈ ದೇವಸ್ಥಾನ ಮಧ್ಯೆ ಸೂರ್ಯನಾರಾಯಣ ಇದೆ.
ನಾ ಸುಗಿದ
ಇದು ಕೇತು ಗ್ರಹ ನೋಡಿ, ಕೇತು ಗ್ರಹ. ಇದು ಗುರು, ನಮಗೆ ಗುರುಬಲ ಇದ್ರೇನೆ ಎಲ್ಲದೂ ಇದಾಗತ್ತೆ ನೋಡಿ.
ನಮ್ಮ ಮೊದಲು ಬರಂಗಿಲ್ಲ, ಅವಾಗ ಚೆನ್ನಾಗಿಲ್ಲ.
ಗುರುದೇವ. ದೇವಸ್ಥಾನ ಸುತ್ತಲೂ ಬಂದರೆ ಹೀಗಿದೆ ನೋಡಿ.
ನಾನು
ನಾ ಸುತ್ತಲೂ ತೋರ್ಸ್ಕೊಂತ ಬರ್ತೀನಿ ನೋಡಿ.
ಇದೆಲ್ಲ ನಾನು ನೋಡಿ ಟೆಂಪೋ ಇರ್ಬೇಕು.
ಬುದ್ಧ ದೇವ,
ಹ್ಞೂ ನೋಡ್ರಿ, ಅದ್ರಾಗ ಯಾವ ಟೈಮ್ನಾಗ ಸ್ವಲ್ಪ ಮಾಡ್ತೀನಿ ಅಷ್ಟೇ. ಈಗ ಅಡುಗೆ ಮಾಡಿರ್ತಾರೆ.
ಶುಕ್ರ
ಹಾಂ, ಡಿಸೆಂಬರ್ ಹೋಗ್ತೀನಿ ರೀ ಸ್ವಾಮಿ. ಹಾಂ,
ದೇವಸ್ಥಾನದ ಎಂಟ್ರಿ ನೋಡಿ.
ಆದ್ರೆ ಅತ್ತ ಜಗ್ಗಂಗಿಲ್ಲ ಅವು.
ದೇವರು.
ಹಾ, ಆಚೆ ಆಚೆ ಕೂಡಿ ಜಂಪ್ ಮಾಡ್ಬೇಕು ಹಿಂಗೆ. ಹಾ, ಅಂದ್ರೆ ಜಗ್ಗಂಗಿಲ್ಲ ಅವು.
ಪ್ರತಿ ವರ್ಷ ರಥಸಪ್ತಮಿ ಜಾತ್ರೆ ಆಕತಿ.
ರಥಸಪ್ತಮಿ ಪ್ರತಿ ವರ್ಷ ರಥಸಪ್ತಮಿಗೆ ಜಾತ್ರೆ ಆಕೈತಂತ ಇಲ್ಲಿ.
ಪ್ರತಿ ಅಮಾವಾಸ್ಯೆ ಅನ್ನಪ್ರಸಾದ ಇರ್ತದೆ.
ಪ್ರತಿ ಅಮಾವಾಸ್ಯೆ ಅನ್ನಪ್ರಸಾದ,
ಪ್ರತಿ ರವಿವಾರ ಅಭಿಷೇಕ.
ಪ್ರತಿ ರವಿವಾರ ಅಭಿಷೇಕ ಇರ್ತೈತಂತೆ. ಚೆನ್ನಾಗೈತೆ ನೋಡಕ್ಕೆ, ಚೆನ್ನಾಗೈತೆ, ಸೂಪರ್ ಆಗೈತಿ.
ಮೇಲೆ ರಾಮೇಶ್ವರ ಸಿಂಗ್,
ಹಾಂ, ಮೇಲೆ ರಾಮೇಶ್ವರ ದೇವಸ್ಥಾನ ಐತೆ ಅಲ್ಲಿ, ಅದನ್ನು ತೋ ಹಾಂ ಹಾಂ ತಮಿಳ್ನಾಡು ರಾಮೇಶ್ವರಂ ರಾಮೇಶ್ವರಂ ಸೀನ್ಸ್ ಐತಂತ ಮೇಲೆ, ಅದು ತೋರಿಸ್ತೀವಿ.
ರಾಮೇಶ್ವರ ಸಿಂಗ್ಸ್ ಪರಮೇಶ್ವರ, ಹಾ, ರಾಮೇಶ್ವರ ಸಿಂಗ್ ಸಿದ್ಧಾರೂಢ ಮಠ ಮಾಡಿದ್ರು. ಸಿದ್ಧಾರೂಢ ಮಠ ಮಾಡಿದ್ರು.
ಸಿದ್ಧಾರೂಢ ಮಠ ಐತಂತೆ, ಅದೆಲ್ಲ ಐತೆ, ತೋರಿಸ್ತೀವಿ. ಇವಾಗ ಇದು ಇದಿರೋ ಸೂರ್ಯನಾರಾಯಣದ ಮಾತ್ರ ಇಲ್ಲಿ.
ಅರ್ಚಕರು ಪೂಜೆ ಮಾಡೋರು.
ಇವರು ಪೂಜೆ ಮಾಡೋರು ಅರ್ಚಕರು.
ಈಗ ನೋಡಿ ಫ್ರೆಂಡ್ಸ್, ಮೇಲೆ ಹೋಗ್ತಾ ಇದ್ದೀವಿ. ಅಲ್ಲಿ ರಾಮೇಶ್ವರ ಸೀನ್ಸ್ ಅಂತ ಇವ್ರು ಹತ್ತುತ್ತಾ ಇದಾರೆ ನೋಡ್ರಿ ಮೆಟ್ಲು.
ತಮಿಳ್ನಾಡು ರಾಮೇಶ್ವರಂ ಇರೋ ಸೀನ್ ಅಂತ ಹೇಳು.
ತಮಿಳ್ನಾಡಲ್ಲಿ ಇದೆಯಲ್ಲ ರಾಮೇಶ್ವರಂ, ಅದು ಇಲ್ಲಿ ದೇವಸ್ಥಾನದಲ್ಲೇ ತೋರಿಸ್ತಾ ಇದ್ದಾರೆ.
ತಮಿಳ್ನಾಡು ರಾಮೇಶ್ವರಂದಲ್ಲಿರುವ ಸೀನ್ಸು ಮೇಲ್ಗಡೆ ಮಾಡೋರಂತೆ. ಸಿದ್ಧಾರೂಢ ಮಠನೂ ಮಾಡೋರು ಇಲ್ಲಿ. ಹಾಂ, ಅದು ಓಪನ್ ಆಗಿಲ್ಲ ಇನ್ನು. ಇದೇ ನೋಡ್ರಿ ರಾಮೇಶ್ವರಂ ಸೀನ್ಸ್.
ಕೆಲಸ
ಇನ್ನೂ ಮೇಲೆ ತೋರಿಸ್ತೀನಿ. ಈ ಸಿದ್ಧೂರ ಸಿದ್ಧಾರೂಢ ಮಠ ಮಾಡ್ಯಾರ ಇಲ್ಲಿ. ಇದು ಇನ್ನೂ ರೆಡಿ ಆಗಿ ಆಗ್ತಾ ಇದೆ ಇನ್ನು.
ಅದು ಇನ್ನೂ ರೆಡಿ ಆಗ್ತಾ ಇದೆ, ಇನ್ನೂ ಕೆಲಸ ನಡೀತಾ ಇದ್ದಾವೆ.
ಇದೇ ಸೂರ್ಯನಾರಾಯಣ ದೇವಾಲಯ ಇದು. ಇದು ಕಳಸ
ಅದ್ರ ಮೇಲಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತದೆ ಬರ್ರಿ.
ನೋಡಿ ಫ್ರೆಂಡ್ಸ್, ಸಂಗೀತ ನಡ್ಕೊಂಡು ಬರ್ತಾಳೆ. ಇದೇ ಸೂರ್ಯನಾರಾಯಣ ದೇವಾಲಯದ ಕಲ್ ಕಳಸ ಇಲ್ಲಿ ಮೇಲ್ಗಡೆ ಮಾಡವ್ರಿ ರಾಮೇಶ್ವರಂ ಸೀನ್ಸು. ಇದೇ ನೋಡು, ಆಂಜನೇಯ, ಈಶ್ವರ, ಪರಮೇಶ್ವರ, ರಾಮ, ಲಕ್ಷ್ಮಣ. ಇಲ್ಲಿ ಮೇಲ್ಗಡೆ ದೊಡ್ಡ ಪರಮೇಶ್ವರ ಮೂರ್ತಿ
ಹಾಗೆ ಮತ್ತೆ
ಚೆನ್ನಾಗೈತೆ
ಹಿಂಗೆ
ನೋಡಕ್ಕಂತೂ ಸೂಪರ್ ಆಗೈತಪ್ಪ.
ಗೋಪುರಗಳು ಚೆನ್ನಾಗಿದೆ.
ಇದು ಸೂರ್ಯನಾರಾಯಣ ದೇವಸ್ಥಾನದ ಗೋಪುರ ಇದು.
ಇಡೀ ಕಿತ್ತೂರೇ ಕಾಣಿಸುತ್ತೆ ಇಲ್ಲಿ ನಿಂತ್ಕೊಂಡ್ರೆ.
ಹಾಂ, ಆ ಕಡೆ ಯಾವುದೋ ಅಮ್ಮನವ್ರ ದೇವಸ್ಥಾನದು ಅದು ಗೋಪುರ. ಇಡೀ ಕಿತ್ತೂರೇ ಕಾಣಿಸ್ತೈತೆ ನೋಡಿ ಇಲ್ಲಿ ಇಲ್ಲಿ ನಿಂತ್ಕೊಂಡ್ರೆ.
ಹಂಗೆ ಇದ್ರ ಹಿಂದ್ಗಡೆ ಬಂದು ನಮ್ಮ ಬಜರಂಗ್ ಬಲಿ ಅವರು ಇದ್ದಾರೆ.
ಇದು ಕಿತ್ತೂರಿದು ಇದೆಲ್ಲ.
ನಮ್ಮಪ್ಪ ವೇಟಿಂಗ್ ಅಲ್ಲಿ ಇದ್ದಾರೆ, ಬರ್ರಿ.
ಇದು ವಾಟರ್ ಟ್ಯಾಂಕು.
ಇಲ್ಲಿ ನಮ್ಮಪ್ಪ ವೇಟಿಂಗ್ ಅಲ್ಲಿ ಇದ್ದಾರೆ.
ಇದು ರಾಮೇಶ್ವರಂ ಸೀನ್ ಇದೆಲ್ಲ. ಈ ಕಡೆ ಕಾಡಿದು ನೋಡಪ್ಪ. ಆಂಜನೇಯ ಎಲ್ಲಿ ಕೂತ್ಕೊಂಡವನೆ.
ಎಲ್ಲ ಕೂತ್ರು ಒಟ್ಟು ನಮಗೆ ದರ್ಶನ ಕೊಡ್ತಾರೆ.
ಹ್ಞೂ
ಅಯ್ಯಪ್ಪ, ಸುಸ್ತಾಯ್ತು ಫ್ರೆಂಡ್.
ಸಂಗೀತ ಸುಸ್ತಾಯ್ತಂತ ಕೂತ್ಕೊಂಡವಳು ನೋಡ್ರಿ.
ಬಿಸಿಲು ಸ್ವಲ್ಪ ಜಾಸ್ತಿ ಇದೆ, ಲೇಟಾಗಿ ಬೇರೆ ಬಂದಿರೋದಕ್ಕೂ.
ಹ್ಞೂ
ಹ್ಞೂ ಕಣ್ಣೇ ಬಿಡಕ್ ಆಗ್ತಾ ಇಲ್ಲ,
ಮೂರು ಗಂಟೆ ಆದರೂ ಬಿಸಿಲು ಐತಿಲ್ಲ, ಎಳೆ ಬಿಸಿಲಿದು.
ಕಣ್ಣೇ ಬಿಡಕ್ ಆಗ್ತಾ ಇಲ್ಲ. ಈ ಕಡೆ ಎಲ್ಲ ನೇಚರ್ ನೋಡ್ರಿ ಹೆಂಗಿದೆ. ಅಲ್ಲಿ ಏನೋ ವೃಕ್ಷ ಇದು ಪಾರ್ಕ್ ಐತೆ ಅಲ್ಲಿ ನೋಡ್ರಿ, ಅಲ್ಲಿ ಹಿಂದ್ಗಡೆ
ನೇಚರ್ ಸೂಪರ್ ಐತೆ. ಹ್ಞೂ ಪಾರ್ಕ್ ಐತಲ್ಲ, ರಾಣಿ ಚೆನ್ನಮ್ಮ ವೃಕ್ಷೋದ್ಧಾರ, ವೃಕ್ಷೋದ್ಧಾರ ವನ.
ರಾಣಿ ಚೆನ್ನಮ್ಮ.
ಅದು ಕೆರೆ. ಬಾ ಸಂಗೀತ.
ಬಿಸಿಲಿಲ್ಲ, ಅದಕ್ಕೆ ಪರವಾಗಿಲ್ಲ. ಇಲ್ಲ ಕಾಲು ಸುಡ್ತತೆ. ಬೆಳಗ್ಗೆನೆ ಬಂದ್ರೆ ಚೆನ್ನಾಗಿ ನೋಡ್ಬೋದು ನಿಂತ್ಕೊಂಡು. ಈ ಬಿಸಿಲಲ್ಲಿ
ಮತ್ತು ಊರಿಗೆ ಹೋಗಕ್ಕೆ ಬೇಡ.
ಹೋಗತ್ತೆ. ಆದ್ರೂ ಬೆಳಗ್ಗೆನೆ ಬಂದಿದ್ರೆ ಚೆನ್ನಾಗಿರೋದು. ಬಿಸಿಲಲ್ಲಿ ಬಂದಿದೀವಲ್ಲ. ಬರ್ರಿ, ಒಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನದ ಹೊರಗಡೆ ಇದೆಲ್ಲ ಸಖತ್ತಾಗೈತೆ. ಇವೆಲ್ಲ ಕಿಟಕಿ ನೋಡಿ, ಕಿಟಕಿ ಸೂಪರಾಗಿ ಸಖತ್ತಾಗೈತೆ, ಚೆನ್ನಾಗೈತೆ ನೋಡಕ್ಕೆ ಮಾತ್ರ ಚೆನ್ನಾಗೈತೆ. ಬಾಕ್ಲೇ ಚೆನ್ನಾಗೈತೆ.
ಒಟ್ಟ ಏನಂದ್ರೆ ಏನು ಅಂಗಡಿ ಕಾರದ ಏನು ಸಾಮಾನು ಎಲ್ಲ ಸಿಗ್ತಾವೆ. ಕಿರಾಣಿ ಪಟ್ಟ ಎಲ್ಲ ಒಟ್ಟ ಅರ್ಬಿ, ಶೂಸ್, ಪೆನ್, ಈ ಸಾಮಾನು ಅದು ಎಲ್ಲ ಕಾಸ್ಮೆಟಿಕ್ಸ್, ಸ್ಟೇಷ್ನರಿ ಪೂರ್ತಿ. ಅಂದ್ರೆ ಅವ್ರ ಅಂಗಡಿಕಾರರೆಲ್ಲ ಅಲ್ಲೇ.
ಫ್ರೆಂಡ್ಸ್, ಈಗ ಜಸ್ಟ್ ಕಿತ್ತೂರು ಬಿಟ್ವಿ. ಈ ಸಾಯಿಬಾಬಾ ದೇವಸ್ಥಾನ ಐತಲ್ಲ, ಅದ್ರ ಹತ್ರ ಇದ್ದೀವಿ.
ಈಗ ಹೊರಡ್ತೀವಿ.
ಇಳ್ಕೊಂಡು ಸಾಯಿಬಾಬಾ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿದ್ವಿ. ನಮಸ್ಕರಿಸ್ಕೊಂಡು ಇವಾಗ ಇನ್ನು ಹೊರಡ್ಬೇಕು, ಹೊರಟಿದ್ದೀವಿ. On the way
Side ಬ
on the on the way ಹೊರಟಿದ್ದೀವಿ.
ನೋಡಿ ಫ್ರೆಂಡ್ಸ್, ಮಳೆಯಲ್ಲಿ ನೆನ್ಕೊಂತಾನೆ ಮನೆಗೆ ಬಂದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಇವರು
ಸರಿ, ಮುಂದೆ ಸರಿ ಸರಿ ಸರಿ.
ಬ್ಯಾಗ್ ಇನ್ನು ಬಾಗಿಲು ತೆಗ್ದಿಲ್ಲ. ಬ್ಯಾಗೆಲ್ಲ ಇಲ್ಲೇ ಇಟ್ಕೊಂಡಿದೀವಿ. ಆ ಬ್ಯಾಗಲ್ಲಿ ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ಲ ಮಳೆ?
ಇಲ್ಲಿ ಮಳೆ ಇಲ್ಲ, ಅಲ್ಲಿ ಸಖತ್ತು ಮಳೆ. ಇವಾಗ ಇಲ್ಲಿ ಸ್ಟಾರ್ಟು.
ಡಿ ರೋಡ್ನಿಂದ ಬಾಗೇವಾಡಿ ಇಷ್ಟ.
ನನಗೆ ಮಕ್ಕಕ್ಕಷ್ಟೇ ಮಳೆ ಹೊಡಿತಾ ಇತ್ತು. ಇವ್ರು ಮಾತ್ರ ಪ್ಯಾಕಪ್.
ಈಗ
ಸರಿ ಫ್ರೆಂಡ್ಸ್, ಬಿಸಿ ಬಿಸಿ ಟೀ ಮಾಡೋದು ಮಾಡ್ತೀನಿ ತಡೀರಿ.
ಇವಾಗಿನ್ನು ಬಂದ್ವಿ. ಬಂದು ಚಳಿಗೆ ಟೀ ಮಾಡು ಅಂದೆ, ಟೀ ಮಾಡಿದ ಸಂಗೀತ. ಚಳಿಗೆ ಇವಾಗ ಟೀ ಹಾಕೊಂಬಂದು ಟೀ ಕುಡಿತಾ ಇದ್ದೀವಿ.
ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ಚಳಿ ಅಂತೂ ತುಂಬ ಚಳಿ. ಇಟಗಿ ರೋಡಿಂದ ಇದು ಬಾಗೇವಾಡಿ ತನಕ ಮಳೆ ಅಂದ್ರೆ ಮಳೆ, ಸಖತ್ ಮಳೆ.
ನಮ್ಮ ರೈನ್ ಕೋಟ್ ಹಾಕೊಂಡು ಇಷ್ಟು ನೆಂದಿರೋದು.
ಹಾಕೊಂಡು ಹ್ಞೂ ರೈನ್ಕೋಟ್ ಹಾಕೊಂಡು ನೆನ್ಸ್ಕೊಂಡು ಬಂದೀವಿ ನಾವು.
ಸದ್ಯ ತಲೆ ನೆಂದಿಲ್ಲ ಅಷ್ಟೇ, ಕೈ ಕಾಲು ಅಷ್ಟೇ ನೆಂದಿದೆ.
ಸರಿ ಫ್ರೆಂಡ್ಸ್, ಬಾಯ್.